ಓ ಗಾಂಜಾ ಗಾಂಜಾ. ಪ್ರತಿಯೊಂದು ಇದೆಲ್ಲ ಮೆಮೊರಿ ಆಗ್ಬಿಡುತ್ತೆ ಲೈಫಲ್ಲಿ.
ನಿನ್ನ ನೋಡ್ತಾ ಅಣ್ಣ, ಡೈಲಿ ನೋಡ್ತೇವ್ರಿ ನಿಮ್ reels.
ಆರಾಮ್ ಹೌದಾ, thanks Thanks. ಏನು ಬರ್ತಾ ಇದ್ದಾರೆ ಅಂತಲ್ಲೆಲ್ಲ ತಮ್ಮ ಲವರ್ ಹೆಸರು ಬರೆಯೋಕೆ ಹೋಗಿ, ಹುಡುಗ ಹುಡುಗಿ ಹೆಸರು, ಹುಡುಗಿ ಹುಡುಗನ ಹೆಸರು ಬರೆಯೋಕೆ ಹೋಗಿ ಸುಮಾರು ಜನ ಸತ್ಬಿಟ್ಟು ಅಲ್ಲೆಲ್ಲ ಇವಾಗ ನಾಕಾಬಂದಿ ಆಗ್ಬಿಟ್ಟಿದ್ರು, ಈ ಕಡೆ ಬರಬಾರ್ದು ಅಂತ ಹೇಳಿ.
ನಮ್ಮ ಹುಡುಗಿನೂ ಇಲ್ಲೇ ಸತ್.
ಸುಮ್ಮನೆ ಕೈಲಿಂದ ಒಂದು ಬಂಡಿ ಕಟ್ಟಿಗೆ ತಗೊಂಡೋಗ್ಯಾನ, ಮೂರು ಸಲ ಪ್ರತ್ಯಕ್ಷ ಆಗ್ಯಾನ.
ಹಾಂ ರೀ, ಹಾಂ ಸ್ನೇಹಿತರೆ ನಮಸ್ಕಾರ. ಇವತ್ತು ಒನ್ ಡೇ ಟ್ರಿಪ್ನ ಮಾಡ್ತಾ ಇದ್ದೀವಿ ನಾನು ನನ್ನ ಫ್ರೆಂಡ್ಸ್. ಇದು ಒಂಥರ ಮಿನಿ ವ್ಲಾಗ್ ಥರ ಇರುತ್ತೆ. ಫಸ್ಟ್ ಇದು ಮಾಡಬೇಕು ಫ್ರೆಂಡ್ಸ್ ಜೊತೆ ಅಂತ ಅಂದರೆ ದುಡ್ಡಿನ ವಿಷಯದಲ್ಲಿ ಕರೆಕ್ಟ್ ಆಗಿರಬೇಕು. ಅದಕ್ಕೆ ಎಲ್ಲರೂ ಕ್ಯಾಶ್ನ ಕಲೆಕ್ಟ್ ಮಾಡಿಬಿಟ್ಟು ಒಂದು ಕಡೆ ಇಡ್ತೀವಿ. ನೀವು ಉದ್ದಿನ ಬೆಳೆ ಎಲ್ಲ ನೋಡಿರ್ತೀರಲ್ಲ, ಅದ್ರದ್ದು ಬೆಳೆ ಇದೆ ನೋಡಿ. ಎಷ್ಟುದ್ದ ನೋಡಿದ್ರು ಕೂಡ ಪೂರ್ತಿ ಹಚ್ಚ ಹಸ್ರು. ಒಂದೊಂದ್ಸಲ ಅನ್ಸ್ಬಿಡ್ತಪ್ಪ ನಮ್ದೇನೋ ಮಲ್ನಾಡ್ ಗಿಲ್ನಾಡ್ ಬಂದಿವೇನಂತೇಳಿ. ಓ ಗಾಂಜಾ ಗಾಂಜಾ ಓ ಗಾಂಜಾ ಗಾಂಜಾ.
ಓ ಗಾಂಜಾ ಗಾಂಜಾ.
ಇಲ್ಲಿ ಚಾ ಕೊಡಂಬ್ರು, ಚಾ ರೀನಾ ಏನೋ ಟೀ ರೀನಾ ಏನೋ ಅದಲ್ಲ. ಸ್ನೇಹಿತರೆ, ಕೆಲವೊಂದ್ಸಲ ಹೋಗೋ ಜಾಗಕ್ಕಿಂತ ಹೋಗೋ ದಾರಿನೇ ಚೆನ್ನಾಗ್ ಅನ್ಸುತ್ತೆ. ಅವಾಗ ಅವಾಗ ಹಿಂಗೆ ಫ್ರೆಂಡ್ಸ್ ಜೊತೆ ಎಲ್ಲ ದುಡ್ಡು ಕಲೆಕ್ಟ್ ಮಾಡ್ಕೊಂಡ್ ಬಂದ್ಬಿಟ್ಟು ಟ್ರಿಪ್ಪಿಗೆ ಬಂದ್ಬಿಟ್ಟು ಹಿಂಗೆ ಹೈವೇ ರೋಡ್ ಪಕ್ಕ ಇಂಥ ಟೀ ಸ್ಟಾಲ್ಗೆ ಟೀ ಕುಡ್ಕೊಂತ ಏನೇನೋ ಮಾತಾಡ್ಕೊಂತ ಕುಂತಿದ್ರೆ ಅದ್ರ ಅದ್ರದ್ದು ರುಚಿನೇ ಬೇರೆ. ಆ ಒಂದು ಪ್ರತಿಯೊಂದು ಇದೆಲ್ಲ ಮೆಮೊರಿ ಆಗ್ಬಿಡುತ್ತೆ ಲೈಫಲ್ಲಿ. ಈ ಥರ ಕೂಡ ಟ್ರಿಪ್ ಮಾಡಬೇಕು. ಸಿಂಗಲ್ ಮಾಡ್ತೀನಿ ನಾನು ಜಾಸ್ತಿ, ಅದ್ರ ಜೊತೆಗೆ ಈ ಥರ ಫ್ರೆಂಡ್ಸ್ ಜೊತೆ ಬಂದರೆ ಏನೋ ಒಂದು ಮೆಮೊರಿ ಬಿಲ್ಡ್ ಆಗುತ್ತೆ ಫ್ರೆಂಡ್ಸ್ ಜೊತೆ. ಏನು ಮಸ್ತ್ ವ್ಯೂ ಗೊತ್ತದ, ಭಾರಿ ಅದ ವ್ಯೂ. ಇಲ್ಲಿ ನೋಡ್ರಿ, ಈ ಕಡೆ ನೋಡ್ರ ಫುಲ್ ಗ್ರೀನ್ ಹೊಲ ಅದ, ಈ ಕಡೆ ನೋಡ್ರ ಹೈವೇ ರೋಡ್ ಅದ. ನಾವು ಟ್ರಿಪ್ಪಿಗೆ ಹೋಗೋದು ಆ ಕಡೆ. ಅಲ್ಲಿದೆ ನೋಡಿ, ನೀರು ಕಮ್ಮಿ ಇದೆ, ಅದೇನು ಕಾಣಿಸ್ತಾ ಇದೆಯಲ್ಲ ಅದು ದಬ್ದಬಿ waterfalls. ಅಲ್ಲಿಂದ ಜೂಮ್ ಮಾಡೋಕ್ಕಾಗಲ್ಲ ಇದರಲ್ಲಿ.
ಅಣ್ಣ ಆರಾಮ್.
ಆರಾಮಣ್ಣ. ಮತ್ತೆ ನಿನ್ನ ನೋಡ್ತಾವ ಅಣ್ಣ ನಾ ರೀಲ್ಸ್.
ಆರಾಮ್.
ಡೈಲಿ ನೋಡ್ತೇವ್ರಿ ನಿಮ್ reels.
ಹೌದಾ, thanks Thanks ರೀ.
ನಾನು ಅದಕ್ಕೆ ಅನ್ಕೊಂಡೆ ಅನ್ನ ನೋಡ್ತೆ.
ನಾ ನೋಡಿದಾಗ ಗೊತ್ತಾಯ್ತು ಯೂಟ್ಯೂಬ್ ಬ್ಲಾಗರ್ ಯಾರು ಬಂದ್ರ.
ಹಾಂ ಆರಾಮ್.
ಅಣ್ಣ ಈ ಕಡೆ ಪ್ರಯಾಣ ಮಾಡಿಬಿಟ್ರಿ.
ಇದು ದಬ್ದಬೆ ನೋಡಕ್ ಬಂದಿದ್ವಿ. ಹಾಂ, ಸ್ವಲ್ಪ ನಡೆದದ ಗಾಡಿಯಲ್ಲಿ ಹಚ್ಚಿವಲ್ಲ, ಅಲ್ಲಿಂದ ಸ್ವಲ್ಪ ನಡ್ಕೊಂತ ಹೋದ್ರೆ ನಿಮ್ಗೆ ಆ ನೀರು ಬೀಳತ್ತಿಲ್ಲ, ಆ ಜಾಗ ಬಂದೇ ಬಿಡ್ತದ. ಹೂ ಸತ್ತ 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 ಸತ್ತ. ಓ ಓ ಹಾಂ, ಇಂಥ ಕಲ್ಲಿದ್ದಲ್ಲೆಲ್ಲ ಓಡಕ್ಕೆ ಹೋಗ್ಬೇಡ್ರಿ, ನಾವು ಓಡ್ತೀನಿ. ಬಟ್ ಕಾಲು ಹೊಳ್ಳು ಅಂತಂದ್ರೆ ಆಯ್ತು, ಇಂಥ ಟ್ರಿಪ್ ನೆಕ್ಸ್ಟ್ ಎಲ್ಲೂ ಮಾಡೋಕ್ಕಾಗಲ್ಲ. ಆಲ್ರೆಡಿ ಎಚ್ಚರಿಕೆ ಅಂತ ಹಾಕ್ಯಾರ. ಓಕೆ,
ಕಮ್ಮಿ ಮೇಲೆ ಕಲ್ಲು.
ಹಾಂ
तेरे लिए कुछ तो नहीं, इधर ब्लॉग बनाएगा।
ಹಾಂ ಹಾಂ, ಏಕ್ ಮಿನಿಟ್ ಅಣ್ಣ, ಇವರು ಒಂದು ಸೆಕೆಂಡ್, ಇವರು ನನಗೋಸ್ಕರ ಏನೋ ಒಂದು ಮಾಡ್ತಾರಂತ ನೋಡಮ್.
रेडी?
ಅಣ್ಣ ಏನು ಮಾಡ್ತೀರಿ? ಹುಷಾರು ನೋಡೋಣ.
ಕ್ಲಿಕ್ ಮಾಡ್ತೀನಿ.
ಹಾಂ ಓಕೆ, ನೀ ಏನೇ ಜವಾಬ್ದಾರಿ ಆದ್ರೆ ನಿಮ್ಮ ನಿಮಗೆ ನಿಮಗೆ ಬಿಟ್ಟಿದ್ದು, ನಾವು ಜವಾಬ್ದಾರಲ್ಲ.
ಈಗ ನಾವು ಅಲ್ಲಿಂದ ತೆಗ್ತೀರಾ
ಹಾಂ ಹಾಂ ರೈಟ್. ಹಾಂ
ಅಣ್ಣ? ಇಲ್ಲಿ
ಹಾಂ ರೆಡಿ ಅಣ್ಣ. ಅಣ್ಣ ಬಿದ್ದಿದ್ನು ಸ್ಟೈಲಾಗಿ ಕನ್ವರ್ಟ್ ಮಾಡ್ಕೊಂಡಣ. ಯೂಟ್ಯೂಬ್ ಚಾನಲ್ ಅಂತ ಹೇಳಿದ ತಕ್ಷಣ ಏನೇನೋ ಮಾಡೋ ಸ್ಟಾರ್ಟ್ ಮಾಡವ್ರೆ. ಸ್ನೇಹಿತರೆ, ಇದೇ ನೋಡಿ ಆ ದಬ್ದಬಿ waterfalls. ತುಂಬಾ ಜನ ಮೇಲ್ಗಡೆ ಏನು ಆ ಕಲ್ಗಳೆಲ್ಲ ಎಸ್ ಎಮ್ ಅಂತ ಏನು ಬರ್ತಾ ಇದ್ದಾರೆ ಅಂತಲ್ಲೆಲ್ಲ ತಮ್ಮ ಲವರ್ ಹೆಸರು ಬರೆಯೋಕೆ ಹೋಗಿ, ಹುಡುಗ ಹುಡುಗಿ ಹೆಸರು, ಹುಡುಗಿ ಹುಡುಗನ ಹೆಸರು ಬರೆಯೋಕೆ ಹೋಗಿ ಸುಮಾರು ಜನ ಸತ್ಬಿಟ್ಟು ಅಲ್ಲೆಲ್ಲ ಇವಾಗ ನಾಕಾಬಂದಿ ಆಗ್ಬಿಟ್ಟಿದ್ರು, ಈ ಕಡೆ ಬರಬಾರ್ದು ಅಂತ ಹೇಳಿ
ನಮ್ಮ ಹುಡುಗಿನೂ ಇಲ್ಲೇ ಸತ್ತಿಲ್ಲ.
ಇಲ್ಲ ಹಾಕಿದ್ರು. ಇವಾಗ ಸ್ವಲ್ಪ ಹುಷಾರಾಗಿ ಬರಬೇಕು ಈ ಕಡೆ ಬರ್ಬೇಕಾದ್ರೆ, ಓಕೆನಾ? Nitya vlogs
Nitya blogs.
Kalaburagi. Kalaburagi.
ಇಲ್ಲ ಅಣ್ಣ.
ಈ ಥರ ಹಿಂಗೆಲ್ಲ ಟ್ರಾವೆಲ್ಲು, ಈ ಥರ waterfalls ನೋಡೋಕೆ ಬರ್ತೀವಿ ಇಂಥ ಮಳೆಗಾಲದಲ್ಲಿ ಅಂತ ಅಂದರೆ ರೇನ್ ಕೋಟ್ ತರಲೇಬೇಕು. ಇಲ್ಲ ಅಂತಂದ್ರೆ ನಮ್ಮ ಪರಿಸ್ಥಿತಿ. ಅವರಿಬ್ಬರು ತಂದಿದ್ದಾರೆ ನನ್ನ ಫ್ರೆಂಡ್ಸ್, ಅವ್ರು ಹಂಗಾರ ಆರಾಮರ. ನಾ ತಂದಿಲ್ಲ, ನಾ ಏನು ವಾಟರ್ ಪ್ರೂಫ್ ಇಲ್ಲ, ಕ್ಯಾಮ್ರಾ ಅಷ್ಟೇ ವಾಟರ್ ಪ್ರೂಫ್ ಅದ. ಫಸ್ಟ್ ಆಫ್ ಆಲ್ ನೀವು ಎಲ್ಲಾದರೂ ಟ್ರಿಪ್ ಮಾಡಬೇಕು ಅಂದ್ರೆ ರೇನ್ ಕೋಟ್ ಇಟ್ಕೊಂಡೇ ಇಟ್ಕೋಬೇಕು. ಅಲಲ ಅಲಲ. ಮಹಾತ್ಮ gavi siddalingeshwara ದೇವಸ್ಥಾನ, ಚಿಂತನಹಳ್ಳಿ, ಗುರುಮಿಟ್ಕಲ್ ತಾಲೂಕು, ಯಾದಗಿರಿ ಜಿಲ್ಲಾ.
ದಕ್ಷಿಣ ಕಾಶಿ ಅಂತ ಹೆಸರು ಪಡ್ಕೊಂಡದ gavi siddalingeshwara ಚಿಂತನಹಳ್ಳಿ ದಕ್ಷಿಣ ಕಾಶಿ ಅಂತ ಕರೀತಾರೆ.
ಇದಕ್ಕೆ ದಕ್ಷಿಣ ಕಾಶಿ ಅಂತ ಕರೀತಾರೆ. ಹಾಂ ರೀ,
ಒಂದು ಕೈ ಸುಮ್ಮನೆ ಕೈಲಿಂದ ಒಂದು ಬಂಡಿ ಕಟ್ಟಿಗೆ ತಗೊಂಡೋಗ್ಯಾನ, ಮೂರು ಸಲ ಪ್ರತ್ಯಕ್ಷ ಆಗ್ಯಾನ.
ಹಾಂ ರೀ. ಮೂರು ಸಲ.
ಇಲ್ಲಿ ಶ್ರೀಶೈಲ, ಗಾದರ್ಕೋಟ್.
ಹಾಂ,
ರೋಗ ರುಜಿನಗಳಿದ್ರೆ ಒಳ್ಳೇದಾಗ್ತದೆ ನೀರಿನ ಪವಾಡ್ಲಿಂತ
ಅಂದರೆ ಈ ನೀರೊಳಗೆ ಸ್ನಾನ ಇದು ಮಾಡೋದ್ರಿಂದ ರೋಗ ರುಜಿನ ಹೋಗ್ತದೆ.
ರೋಗ ರುಜಿನ ಆರಾಮಾಗ್ತದ.
ಒಳಗಡೆ ಸಿದ್ಧಲಿಂಗ ಮಹಾರಾಜರು ಐಕ್ಯರಾದಂಥ ಜಾಗ ತೋರಿಸ್ತೀನಿ. ಹೆಣ್ಮಕ್ಳು ಸ್ನಾನ ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರ ವಿಡಿಯೋ ಇಲ್ಲಿಗೆ ಎಂಡ್ ಮಾಡಿ ಆಮೇಲೆ ಅವ್ರು ಹೋದ ನಂತರ ಸ್ಟಾರ್ಟ್ ಮಾಡ್ತೀನಿ. ಏನೂ ಮಾಡೋಕ್ಕಾಗಲ್ಲ, ಅವಾಗಿಂದ ವೇಟ್ ಮಾಡಿ ವೇಟ್ ಮಾಡಿ ಮಾಡ್ತಾ ಇದ್ದೀವಿ. ಒನ್ ಅವರ್ ಆಯ್ತಂತೆ, ಅವ್ರು ಅಷ್ಟೇ ಇದ್ದಾರೆ. ಇರಲಿ ಪರವಾಗಿಲ್ಲ, ಹಾಗೆ ವಿಡಿಯೋ ಮಾಡಿ ಅಂತ ಇದ್ದಾರೆ, ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು ಎಂಟ್ರೆನ್ಸ್ಗೆ ಯಾವ ರೀತಿ ಇದೆ ಅಂತ. ಹಾಂ, ಅವರು ಸ್ನಾನ ಮಾಡ್ತಾ ಇದ್ದಾರೆ. ಅವರು ವಿಡಿಯೋ ಮಾಡಿ ಪರವಾಗಿಲ್ಲ ಹಂಗೇನಿಲ್ಲ ನಡೆಯುತ್ತೆ ಅಂತ ಅಂದರು, ಅದಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ. ಹಾಯ್. ನಾನ್ ಕೂತಂತ ಜಾಗದಲ್ಲೇ ಸಿದ್ಧಲಿಂಗ ಮಹಾರಾಜರು ವಾಸ ಮಾಡ್ತಾ ಇದ್ರು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಸಿದ್ಧಲಿಂಗ ಮಹಾರಾಜರ ಈ ಒಂದು ದೇವಸ್ಥಾನ ಅಂದ್ರೆ ಗವಿಸಿದ್ದೇಶ್ವರ ದೇವಸ್ಥಾನದ ವಿಡಿಯೋ ಆದ್ಮೇಲೆ ಇವಾಗ ನಾವು ಇವತ್ತಿಗೆ ಈ ಒಂದು ಟ್ರಿಪ್ನ ಎಂಡ್ ಮಾಡ್ತಾ ಇದ್ದೀನಿ. ಕಂಟಿನ್ಯೂ ಆಗಿ ಮಳೆ ಬರ್ತಾ ಇದೆ. ಈ ಒಂದು ಮಳೆಯಿಂದ ತಪ್ಪಿಸ್ಕೊಂಡು ಊರಿಗೆ ಹೋದ್ರೆ ಸಾಕು ಅನ್ನೋ ಥರ ಆಗಿದೆ. ಯಾಕಂದರೆ ನಾನು ಜಾಕೆಟ್ ಬಿಟ್ಟು ಬಂದೀನಿ. ಓಕೆ, ಇಲ್ಲಿಗೆ ಈ ವಿಡಿಯೋ ಇವತ್ತಿನ ಒಂದು ಮಿನಿ ವ್ಲಾಗ್ ಅನ್ಕೋತೀನಿ. ಅಷ್ಟೇನು ದೂರ ಹೋಗಿ ಟ್ರಾವೆಲ್ ಮಾಡಿಲ್ಲ, ಬಟ್ ಇದ್ದಂಥ ಜಾಗದಲ್ಲೇ ಹೋಗಿ ನೋಡೋಣ ಸದ್ಯಕ್ಕೆ ಅಂತ ಬಂದಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಮುಂದಿನ ವಿಡಿಯೋಗಳಿಗಾಗಿ ನನ್ನ Nitya vlogs Insta, Facebook, YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಧನ್ಯವಾದಗಳು.